ನಮಸ್ಕಾರ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕುರುಡು ನಂಬಿಕೆಗಳ ಕೊಚ್ಚೆಯಿಂದ ಹೊರಬರಲಿ, ಸಾರ್ವಜನಿಕರ ಕ್ಷಮೆ ಕೇಳಲಿ. ಜಗತ್ತಿನ ಎಲ್ಲ ಮುಂದುವರೆದ ದೇಶಗಳಲ್ಲಿ ಸ್ವಯಂಚಾಲಿತ ಅಂದರೆ ಚಾಲಕರು ಇಲ್ಲದೆ ಸ್ವಂತ ನಡೆಯುವ ವಾಹನಗಳನ್ನು ಕುರಿತಾಗಿ ಭಾರೀ ಸಂಶೋಧನೆಗಳು, ಹುಡುಕಾಟಗಳು ಜರುಗ್ತಾ ಇದ್ದಾವೆ. ಮುಂದಿನ 20-30 ವರ್ಷಗಳಲ್ಲಿ ಈ ತಂತ್ರಜ್ಞಾನ ವಾಹನಗಳ ಚಾಲನೆಯಲ್ಲಿ, ಪ್ರಯಾಣದಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳನ್ನು ತರ್ತದೆ. ಚಾಲಕರು ನಡೆಸುವ ವಾಹನಗಳೇ ಸುದ್ದಿಯಾಗುವ ಕಾಲ ಮುಂದೆ ಬರಲೈತೆ. ಹೀಗೆ ಜಗತ್ತು ಚಾಲಕರಿಲ್ಲದೆ ವಾಹನಗಳ ಸಂಶೋಧನೆಯಲ್ಲಿ ಮುಂದುವರಿತಾ ಇರಬೇಕಾದ್ರೆ ಭಾರತ ಸುಮ್ಮನೆ ಕುಳಿತುಕೊಳ್ಳೋದಕ್ಕೆ ಆಗದು. ವಿದೇಶದ ಚಾಲಕರಹಿತ ವಾಹನಗಳು ಅಲ್ಲಿನ ರಸ್ತೆ ಪರಿಸರಕ್ಕೆ ತಕ್ಕಂತೆ ವಿನ್ಯಾಸಗೊಳಿಸಲ್ಪಟ್ಟಿರ್ತವೆ. ಅವು ಭಾರತದ ರಸ್ತೆ ಸ್ಥಿತಿಗಳಿಗೆ ಸರಿ ಹೊಂದೋದಿಲ್ಲ. ಇದಕ್ಕೆ ಪರಿಹಾರ ಹುಡುಕೋದಕ್ಕೆ 2019ರಿಂದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂದರೆ ಭಾರತೀಯ ವಿಜ್ಞಾನ ಮಂದಿರ ಮತ್ತು ವಿಪ್ರೋ ಈ ಎರಡು ಸೇರಿಕೊಂಡು ಒಂದು ಯೋಜನೆಯನ್ನು ಕೈಗೆತ್ತಿಕೊಳ್ತವೆ. ಭಾರತೀಯ ರಸ್ತೆಗಳ ವಿಶೇಷ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳಬಹುದಾದ ಸ್ವಯಂಚಾಲಿತ ಅಂದರೆ ಚಾಲಕ ಇಲ್ಲದ ವಾಹನವನ್ನು ಅಭಿವೃದ್ಧಿಪಡಿಸೋದು ಈ ಸಂಸ್ಥೆಗಳ ಗುರಿಯಾಗಿರುತ್ತೆ. ಈ ಯೋಜನೆಗೆ ಆರ್ ವಿ ಕಾಲೇಜ್ ಆಫ್ ಇಂಜಿನಿಯರಿಂಗು ಅಂದರೆ RVC ಸಹಕರಿಸೋದಕ್ಕೆ ಮುಂದಾಗುತ್ತೆ. ಈ ಎಲ್ಲ ಸಂಸ್ಥೆಗಳು ಸೇರಿ ವೈರನ್ ಅಂದರೆ Wipro IISc research and innovation network ಅನ್ನುವ ಒಂದು ಒಕ್ಕೂಟವನ್ನು ರಚಿಸಿಕೊಳ್ತವೆ. ಎ ಅಂದರೆ ಕೃತಕ ಬುದ್ಧಿಮತ್ತೆ, ಯಂತ್ರ ಕಲಿಕೆ ಅಂದರೆ ಮೆಷಿನ್ ಲರ್ನಿಂಗು, ರೋಬೋಟಿಕ್ಸು, ಗಣಕಗಳಿಂದ ದೃಶ್ಯ ಸಂಯೋಜನೆ ಅಂದರೆ ಕಂಪ್ಯೂಟರ್ ವಿಷನ್ನು, 5G ಹಾಗೂ ವೆಹಿಕಲ್ ಟು ಎವ್ರಿಥಿಂಗ್ ಅಂದರೆ V2X ಸಂಪರ್ಕ ವ್ಯವಸ್ಥೆಗಳನ್ನ ಅಳವಡಿಸಿ ಭಾರತದ ರಸ್ತೆಗಳಿಗೆ ತಕ್ಕಂತಹ ಚಾಲಕರಹಿತ ವಾಹನದ ವಿನ್ಯಾಸ ಮಾಡೋದು ಈ ಸಂಸ್ಥೆಗಳ ಒಂದು ಗುರಿಯಾಗಿರುತ್ತೆ. ವಿರಿನ್ ಕಾರಿನ ಪ್ರೋಟೋಟೈಪ್ ಅಂದರೆ ಬಳಕೆಗೆ ತಕ್ಕ ವಾಹನದ ಪೂರ್ವ ನಿರ್ಮಾಣವನ್ನು 2025ರ ಅಕ್ಟೋಬರ್ 27, 28ರಂದು ಅಂದರೆ ಕಳೆದ ವಾರ ಬೆಂಗಳೂರಿನಲ್ಲಿ ಪ್ರದರ್ಶನ ಮಾಡಲಾಯಿತು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಎಲ್ಲ ಮೂಲ ತತ್ವಗಳನ್ನು ಗಾಳಿಗೆ ತೂರಿ ವೈದಿಕ ಗುರುಗಳ ಅರ್ಚಕರ ಆಶೀರ್ವಾದದಲ್ಲಿ ಇದು ಜರುಗಿತು. ಸಾರ್ವಜನಿಕವಾಗಿ ನಮಗೆ ದಕ್ಕುವ ವಿಡಿಯೋಗಳಲ್ಲಿ ಉತ್ತರಾದಿ ಮಠದ ಶ್ರೀ ಸತ್ಯಾತ್ಮ ತೀರ್ಥರು ಈ ಕಾರಿನಲ್ಲಿ ಪ್ರಯಾಣಿಸುತ್ತಿರುವ ದೃಶ್ಯಗಳು, ಪಕ್ಕದಲ್ಲಿ ಸಾಗುತ್ತಾ ಇರುವ ವೈದಿಕ ಅರ್ಚಕರ ಗುಂಪು ವೈರಲ್ ಆಗಿ ಕಾಣಿಸುತ್ತೆ. ಇದರ ಜೊತೆಗೆ ವಿನೀತರಾಗಿ ವಿಪ್ರೋ ಸಂಸ್ಥೆಯ ರಾಮಚಂದ್ರ ಬೂದಿಹಾಳು ಮತ್ತೆ ಆರ್ ವಿ ಕಾಲೇಜಿನ ಪ್ರಿನ್ಸಿಪಾಲ್ KN Subrahmanya ಇರೋದು ಕೂಡ ಕಾಣುತ್ತೆ. ವಿಪ್ರೋ ಮತ್ತು ಆರ್ ವಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಸಂಸ್ಥೆಗಳು ಮಾತ್ರ ಈ ಕಾರಿನ ಅಭಿವೃದ್ಧಿನಲ್ಲಿ ಭಾಗವಹಿಸಿದ್ರೆ ಅದರ ಪ್ರದರ್ಶನಕ್ಕೆ ತಮ್ಮ ಕುಲಗುರುಗಳನ್ನ, ಪೂಜಾರಿಗಳನ್ನ ಕರೆಸೋದಕ್ಕೆ ಯಾವ ಅಭ್ಯಂತರವೂ ಅಡಚಣೆಯೂ ಕೂಡ ಇರಲಿಲ್ಲ. ಆದರೆ ಸಂವಿಧಾನದ ಅಡಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಮುಂಚೂಣಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಅಂತೇಳಿ ಹೆಸರಾಗಿರುವ ಸಾರ್ವಜನಿಕರ ಹಣದಲ್ಲಿ ನಡೆಯುತ್ತಿರುವ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ಅಂದರೆ ಭಾರತೀಯ ವಿಜ್ಞಾನ ಮಂದಿರ ವೈಜ್ಞಾನಿಕ ತಾಂತ್ರಿಕ ಸಾಧನೆಗಳ ಪರಿಚಯಕ್ಕೆ ಒಂದು ನಿರ್ದಿಷ್ಟ ಧರ್ಮ, ಪಂಥ, ಪಂಗಡದ ಗುರುಗಳನ್ನ, ಪೂಜಾರಿಗಳನ್ನ ಕರೆಸಿ ಅದರಲ್ಲಿ ತಾನು ಭಾಗವಹಿಸಿ ಕುರುಡು ನಂಬಿಕೆಗಳ ಕೊಚ್ಚೆ ಗುಂಡಿ ಒಳಗಡೆ ಬಿದ್ದಿದೆ. ಅದು ಮೇಲೆದ್ದು ಅದೆಷ್ಟೇ ಜಳಕ ಮಾಡಿದ್ರು ಕೂಡ ಅದಕ್ಕೆ ಹತ್ತಿರುವ ಹೊಲಸು ಸಂಪೂರ್ಣವಾಗಿ ಹೋಗೋದಿಲ್ಲ ಅಂತಲೇ ನಾವು ಹೇಳ್ಬೋದು. ಯಾವುದೇ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಾಧನೆಗಳು ನಿಸರ್ಗಗಳ ನಿಯಮ, ನಿಸರ್ಗ ಅದರ ನಿಯಮಗಳ ಅರಿವು, ಅವುಗಳ ಅಳವಡಿಕೆ, ತಾರ್ಕಿಕತೆ, ಪ್ರಮಾಣ, ಮೌಲ್ಯಮಾಪನ, ಪರಿಷ್ಕರಣೆ, ಪರಿಶೀಲನೆಗಳ ಮೇಲೆ ನಿಂತಿರ್ತದೆ. ಈ ವೈಜ್ಞಾನಿಕ ಮಾರ್ಗ ಪುರೋಹಿತ ಸಂಸ್ಕೃತಿ ಅಥವಾ ವಿಧಿವಿಧಾನಗಳು ಆಧ್ಯಾತ್ಮಿಕ ಅಥವಾ ಧಾರ್ಮಿಕ ಪರಂಪರೆಗೆ ವಿರುದ್ಧವಾದುದು ಮಾತ್ರ ಅಲ್ಲ, ಅವುಗಳನ್ನು ಅದು ಸಾರಾಸಗಟಾಗಿ ತಿರಸ್ಕಾರ ಮಾಡುತ್ತೆ.
ಲೌಕಿಕ ಸಾಧನೆಗಳ ಹಿನ್ನೆಲೆಯಲ್ಲಿ ಯಾವ ಅಲೌಕಿಕ ಅಂಶವೂ ಇಲ್ಲ ಅಂತ ವೈಜ್ಞಾನಿಕ ಮಾರ್ಗ ಪ್ರತಿಪಾದನೆ ಮಾಡುತ್ತೆ. ವೈಜ್ಞಾನಿಕ ಸಂಶೋಧನೆ ಗುರುತಿಸಿ ಅಳೆಯಬಹುದಾದ, ಮೌಲ್ಯಮಾಪನ ಮಾಡಬಹುದಾದ ಸಂಗತಿಗಳ ಮೇಲಿದ್ರೆ, ಇನ್ನೊಂದು ಊಹೆ ಆಧಾರವಿಲ್ಲದ ಸಂಗತಿಗಳನ್ನ ಮತ್ತೆ ಮಾನವರ ಭಾವಕ ಅಸ್ಥಿರತೆ ಮತ್ತು ಅವಲಂಬನೆಗಳನ್ನ ಆಧರಿಸಿರುತ್ತೆ. ವೈಜ್ಞಾನಿಕ ಆವಿಷ್ಕಾರದ ಅನಾವರಣದಲ್ಲಿ ಪುರೋಹಿತರ ಮತ್ತು ಸ್ವಾಮಿಗಳ ಉಪಸ್ಥಿತಿ ವಿಜ್ಞಾನಕ್ಕಿಂತ ಧರ್ಮಕ್ಕೆ ಪ್ರಾಧಾನ್ಯ ನೀಡೋದರ ಹೆಗ್ಗುರುತಾಗಿ ನಮಗೆ ಕಾಣಿಸುತ್ತೆ. ಧಾರ್ಮಿಕ ವಲಯದ ಸ್ವಾಮಿ ಮತ್ತು ಅರ್ಚಕರನ್ನ ಕರೆದು ಚಾಲಕರಹಿತ ಕಾರನ್ನ ಪ್ರದರ್ಶನ ಮಾಡಿದ IISc ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕುರುಡು ನಂಬಿಕೆಗಳ ಕೊಚ್ಚೊಳಕ್ಕೆ ಧುಮುಕಿದೆ ಅಂತ ಹೇಳ್ಬೋದು. ಅದು ವಿಜ್ಞಾನವನ್ನ ವಿಧಿವಿಧಾನಗಳೊಂದಿಗೆ ಆಚರಣೆಗಳು, ಧಾರ್ಮಿಕ ಆಚರಣೆಗಳ ಜೊತೆಗೆ ಜೋಡಿಸುವ ವೈಜ್ಞಾನಿಕ ಮನೋಭಾವಕ್ಕೆ ವಿರುದ್ಧವಾದ ನಿಲುವನ್ನ ತಾಳಿದೆ. ಯುವ ವಿಜ್ಞಾನಿಗಳು ಹಾಗೂ ವಿದ್ಯಾರ್ಥಿಗಳಿಗೆ ವಿಜ್ಞಾನಕ್ಕೂ ಧಾರ್ಮಿಕ ಆಶೀರ್ವಾದ ಬೇಕು ಎನ್ನುವ ತಪ್ಪು ಸಂದೇಶವನ್ನ ನೀಡೋದಕ್ಕೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಪರೋಕ್ಷವಾಗಿ ಬೆಂಬಲವನ್ನು ನೀಡ್ತಾ ಇದೆ ಅಂತ ನಾವು ಹೇಳ್ಬೋದು. ಇದರ ನಿಲುವು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ನಿಲುವು ಖಂಡಿತವಾಗಿಯೂ ವಿಚಾರಣೆಗೆ ಒಳಪಡತಕ್ಕಂಥದ್ದಂತ ನಾವು ಯಾವುದೇ ಸಂಶಯವಿಲ್ಲದೆ ಹೇಳ್ಬೋದು. ಪ್ರಶ್ನಿಸುವ ತಾರ್ಕಿಕ ಬೌದ್ಧಿಕ ಮುಕ್ತತೆಗೆ ಕೋಳ ಹಾಕುವ ಎಲ್ಲ ಆಚರಣೆಗಳನ್ನ ಭಾರತೀಯ ವಿಜ್ಞಾನ ಸಂಸ್ಥೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿರೋಧಿಸುವ ಬದಲು ಅದರಲ್ಲಿ ತಾನು ಪಾಲುದಾರನಾಗಿದೆ. ಸಾರ್ವಜನಿಕ ಸಂಶೋಧನಾ ಸಂಸ್ಥೆಯಲ್ಲಿ ನಿರ್ದಿಷ್ಟ ಧರ್ಮ, ಮತ, ಪಂಗಡದ ಗುರುವಿಗೆ ಮಾತ್ರ ಮಣೆ ಹಾಕೋದು, ಆ ಗುರು ಪ್ರತಿನಿಧಿಸುವ ತತ್ವಗಳನ್ನು ಒಪ್ಪದವರನ್ನ, ಶುದ್ಧ ವೈಜ್ಞಾನಿಕ ತಾಂತ್ರಿಕ ಮಾರ್ಗಗಳನ್ನ ಪ್ರತಿಪಾದಿಸುವವರನ್ನ ಅವಮಾನ ಮಾಡಿದಂತೆ ಆಗುತ್ತೆ. ಇದು ವೈಜ್ಞಾನಿಕ ಪ್ರಗತಿಯ ಬದಲಿಗೆ ಮನುಷ್ಯರಿಗೆ ನೆರವಾಗುವ ಯಾವುದೇ ಭೌತಿಕ ಅನ್ವೇಷಣೆ ಮಾಡದ, ಸಂಪ್ರದಾಯವನ್ನ ಧರ್ಮವನ್ನ ಬೆಂಬಲಿಸಿ ತಂತ್ರಜ್ಞಾನ ಹೊಸದಾದರೂ ಕೂಡ ಅದರ ಯಶಸ್ಸಿಗೆ ಹಳೆಯ ಪೂಜಾ ವಿಧಾನಗಳು, ಪರಂಪರೆಯ ಬಂದಂತಹ ಆಚರಣೆಗಳು ಅತ್ಯಗತ್ಯ ಅನ್ನುವ ಕುರುಡು ನಂಬಿಕೆಗಳನ್ನ ಬಿತ್ತುತ್ತೆ. ಭಾರತದ ಹೊರಗಿರುವ ವೈಜ್ಞಾನಿಕ ಜಗತ್ತು ನಮ್ಮನ್ನ ಹಾಸ್ಯಾಸ್ಪದ ದೃಷ್ಟಿಯಲ್ಲಿ ಕಾಣುವಂತೆ ಮಾಡ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಯಾವುದೇ ಅನ್ವೇಷಣೆ, ಆವಿಷ್ಕಾರ ಮತ್ತು ಸಂಶೋಧನೆಗಳು ದೇವತೆಗಳ ಅನುಗ್ರಹದಿಂದ ಬರೋದಿಲ್ಲ. ಮಾನವ ಜ್ಞಾನ ಪರೀಕ್ಷೆ, ಪುನರ್ ಪರಿಶೀಲನೆಗಳಿಂದ ದಕ್ತವೆ. ಧಾರ್ಮಿಕ ವಿಧಿವಿಧಾನಗಳು ಅಸಂಬದ್ಧ. ಮಾನವನ ಸಂಶೋಧನೆ, ಭೌತಿಕ ಸಾಹಸ, ತಾಂತ್ರಿಕ ಸಾಧನೆಗಳ ಶ್ರೇಷ್ಠ ಅನ್ನುವ ಸತ್ಯಕ್ಕೆ ಅಪಚಾರವನ್ನ ಮಾಡಿದಂತಾಗುತ್ತೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ರಂಗದಲ್ಲಿ ತಾರ್ಕಿಕತೆ ಮತ್ತು ವಿಶ್ವಾಸಾರ್ಹತೆ ಕಾಪಾಡದೇ ಇದ್ರೆ ಭಾರತ ತನ್ನ ವಿಜ್ಞಾನ ನೀತಿಯಲ್ಲೇ ಹಿಂದುಳಿತಕ್ಕಂಥ ಎಲ್ಲ ಅಪಾಯವನ್ನ ಭಾರತೀಯ ವಿಜ್ಞಾನ ಸಂಸ್ಥೆ ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಪರೋಕ್ಷವಾಗಿ ಹಾಕಿಕೊಟ್ಟಂತಾಗಿದೆ. ವೈಜ್ಞಾನಿಕ ಕಾರ್ಯಕ್ರಮದಲ್ಲಿ ಸ್ವಾಮಿಗಳನ್ನ, ಪುರೋಹಿತರನ್ನ ತೊಡಗಿಸಿಕೊಳ್ತಕ್ಕಂಥದ್ದು ನಮ್ಮ ಸಂಸ್ಕೃತಿಯ ಹೆಮ್ಮೆ ಏನಲ್ಲ, ಅದು ವಿಜ್ಞಾನದಿಂದ ಕುರುಡು ಆಚರಣೆಗಳ ಸಂಕೇತವಾಗಿ ಕಾಣಿಸುತ್ತೆ. ಇದು ತರ್ಕ, ಆಧುನಿಕತೆ, ವೈಜ್ಞಾನಿಕತೆ, ತಾಂತ್ರಿಕತೆಗಳನ್ನ ತಿರಸ್ಕರಿಸುವ ಒಂದು ದೊಡ್ಡ ಮಾರ್ಗವಾಗಿ ಕಾಣಿಸುತ್ತೆ. ಕೊನೆಯದಾಗಿ, ಈ ಕಾರು ಮುಂದಿನ ದಿನಗಳಲ್ಲಿ ಭಾರತೀಯ ರಸ್ತೆಗಳ ಪರಿಸ್ಥಿತಿಗೆ ಹೊಂದಾಣಿಕೆ ಆಗಿದೆ. ಒಂದು ವಿಫಲ ಅಥವಾ ಅರೆ ಯಶಸ್ಸಿನ ಯೋಜನೆ ಆದರೆ, ಅಥವಾ ತಂತ್ರಜ್ಞಾನ ವೇಗವಾಗಿ ಬದಲಾಗಿ ಈ ಕಾರು ಸೇವೆಗೆ ರಸ್ತೆಗಿಳಿಯೋದಕ್ಕಿಂತ ಮೊದಲೇ ತಂತ್ರಜ್ಞಾನ ಹಳತಾಗಿ ನಿಂತರೆ ಅದರ ಹೊಣೆ ಯಾರ್ದು? ವಿಜ್ಞಾನಿ, ಇಂಜಿನಿಯರ್ಗಳಿದೆ ಅಥವಾ ಆಶೀರ್ವಾದ ಮಾಡಿದ ಸ್ವಾಮಿದೆ, ಪೂಜಾರಿಗಳಿದ್ದೆ? ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ IISc ಈ ಸಮಾರಂಭಕ್ಕೆ ಈ ರಂಗದಲ್ಲಿ ಶ್ರಮಿಸಿರುವ ವಿಜ್ಞಾನಿ ಅಥವಾ ಇಂಜಿನಿಯರ್ನ ಕರೆತರುವ ಬದಲು ಧಾರ್ಮಿಕ ವ್ಯಕ್ತಿಯನ್ನ ಪೂಜಾರಿಗಳನ್ನ ಕರೆದಿರೋದಕ್ಕೆ ಸಾರ್ವಜನಿಕ ಕ್ಷಮೆಯನ್ನ ಕೇಳಿ ತವರ ತನ್ನ ಗೌರವವನ್ನು ಉಳಿಸ್ಕೊಳ್ತಕ್ಕಂಥದ್ದು ಅತ್ಯುತ್ತಮವಾದಂಥ ದಾರಿಯಾಗಿ ಈಗ ಉಳ್ಕೊಂಡಿದೆ. ಕೊನೆಯದಾಗಿ ನಾವು ಒಂದು ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಈ ಕಾರನ್ನ ಸಾರ್ವಜನಿಕರಿಗೆ ಪ್ರದರ್ಶಿಸುವ ಮೊದಲು, ತೋರಿಸುವುದಕ್ಕಿಂತ ಮುಂಚೆ ಅದನ್ನ ಗುಡಿಗೆ ಒಯ್ದು ವೈದಿಕ ವಿಧಿವಿಧಾನಗಳಿಂದ ಪೂಜಿಸಿ ನಂತರ ತೋರಿಸಲಾಯಿತು ಅನ್ನುವ ಸುದ್ದಿಗಳು ಕೂಡ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದ್ದಾವೆ. ಇದು ನಿಜವೇ ಆಗಿದ್ರೆ ನನಗೆ ಒಂದು ಕೆಟ್ಟ ಕುತೂಹಲ ಉಳ್ಕೊಂಡಿದೆ. ಈ ಕಾರು ಚಾಲಕರಿಲ್ಲದೆ ತಾನಾಗಿಯೇ ಗುಡಿಯ ಮುಂದೆ ಹೋಗಿ ನಿಂತು ಪೂಜೆ ಮಾಡಿಸ್ಕೊಂಡು ಹಿಂದಕ್ಕೆ ಬಂತೋ, ಅಥವಾ ಮನುಷ್ಯರು ಅದನ್ನ ಕರ್ಕೊಂಡು ಹೋಗ್ಬಿಟ್ಟು ಅಥವಾ ನಡೆಸ್ಕೊಂಡು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ತಂದು ಪ್ರದರ್ಶನದ ವೇಳೆಯಲ್ಲಿ ಮಾತ್ರ ಅದು ಸ್ವಯಂ ಚಲಿಯಾಗುವಂತೆ ತೋರಿಸಿದ್ರು ಅನ್ನತಕ್ಕಂಥ ಗುಮಾನಿ ನನ್ನ ಮುಂದೆ ಉಳಿದಿದೆ. ಈ ನನ್ನ ಗುಮಾನಿಯನ್ನ ಪರಿಹರಿಸ್ತಕ್ಕಂಥ ಹೊಣೆ ಭಾರತೀಯ ವಿಜ್ಞಾನ ಸಂಸ್ಥೆ, RV college ಹಾಗೂ ವಿಪ್ರೋ ಸಂಸ್ಥೆಗಳಿಗೆ ಇದೆ. ವಿಪ್ರೋ ಮತ್ತು RV ಕಾಲೇಜುಗಳು ಕೂಡ ಒಂದು ರೀತಿಯಲ್ಲಿ ಸಾರ್ವಜನಿಕವಾದ ಸಂಸ್ಥೆಗಳೇ. ಯಾಕೆ ಅಂತ ಹೇಳಿದ್ರೆ ವಿಪ್ರೋದಲ್ಲಿ ನೂರಾರು ಜನ ಸಾರ್ವಜನಿಕರು ಬಂಡವಾಳ ಹೂಡಿರ್ತಾರೆ. ಹೀಗೆ ಅದೇ ರೀತಿಯಲ್ಲಿ RV ಕಾಲೇಜಿನಲ್ಲಿ ಕೂಡ ನಾನಾ ಪಂಗಡ, ಪಂಥ, ಮತ, ಧರ್ಮ, ನಂಬಿಕೆ, ನಾಸ್ತಿಕರು, ಆಸ್ತಿಕರು, ಅಜ್ಞಾಯವಾದಿಗಳು ಎಲ್ಲರೂ ಕೂಡ ಸೇರಿರ್ತಾರೆ. ವಿಪ್ರೋ ಮತ್ತು RV college ಹಾಗೆಯೇ ಭಾರತೀಯ ವಿಜ್ಞಾನ ಸಂಸ್ಥೆ ಮೂಲದಲ್ಲಿ ವೈಜ್ಞಾನಿಕ ಮತ್ತು ತಂತ್ರಜ್ಞಾನದ ಸಂಸ್ಥೆಗಳಾದರೂ ಕೂಡ ತಾವು ಅದನ್ನು ಆಳ್ತಕ್ಕಂಥ, ಅದನ್ನು ಮುನ್ನಡೆಸ್ತಕ್ಕಂಥ ಮಾರ್ಗದರ್ಶಕರ ಮತ್ತು ಮುಂದಾಳುಗಳ ಕುರುಡು ನಂಬಿಕೆಗಳಿಗೆ ಬಲಿಯಾಗಿದೆ ಅಂತ ಹೇಳ್ಬೋದು. ಈ ಕುರುಡು ನಂಬಿಕೆಗಳನ್ನು ದೂರ ಸರಿಸೋದಕ್ಕೆ ಯುವಜನತೆ ಸ್ವತಂತ್ರವಾಗಿ ಚಿಂತನೆ ಮಾಡ್ತಕ್ಕಂಥದ್ದು ಅತ್ಯಗತ್ಯ. ಇದನ್ನ ಪರಂಪರೆ ಅಂತ ಹೆಮ್ಮೆಯಲ್ಲಿ ನಾವು ನೋಡ್ತಕ್ಕಂಥದ್ದು ಸಂಪೂರ್ಣ ತಪ್ಪು. ಕೆಲವರು ಈ ಕಾರಿನ ಬಿಡುಗಡೆ ನಮ್ಮ ಸಂಪ್ರದಾಯ ಮತ್ತು ಆಧುನಿಕತೆಯ ಸಂಗಮ ಅಂತ ಹೇಳಿದ್ದಾರೆ. ಇದು ಖಂಡಿತ ಸಂಗಮ ಅಲ್ಲ. ಅದು ನಾವು ಹಲವಾರು ಶತಮಾನಗಳ ಕಾಲ ಹಿಂದಕ್ಕೆ ಹೋಗ್ತಕ್ಕಂಥ ಒಂದು ಹಿನ್ನಡೆಯ ಮಾರ್ಗವಾಗಿದೆ. ಏಕೆಂತ ಹೇಳಿದ್ರೆ ಕಳೆದ 3-3.5 ಸಾವಿರ ವರ್ಷಗಳಿಂದ ಮಂತ್ರಗಳನ್ನು ಹೇಳಿ ನಾವು ಏನನ್ನೂ ಸಾಧಿಸಲಿಲ್ಲ. ಪಾಶ್ಚಾತ್ಯರ ಆಧುನಿಕ ವೈಜ್ಞಾನಿಕ ಮಾರ್ಗವೇ ನಮ್ಮನ್ನು ಬದಲಾವಣೆ ಮಾಡಿದೆ. ಆ ಮಾರ್ಗವನ್ನು ಅನುಸರಿಸಿದ್ರಲ್ಲೇ ನಾವು ಇವತ್ತು ಚಾಲಕರಹಿತ ಕಾರನ್ನ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ಎಲ್ಲ ಸಾರ್ವಜನಿಕ ಸಂಸ್ಥೆಗಳು, ಅದರಲ್ಲೂ ವಿಶೇಷವಾಗಿ ಸಾರ್ವಜನಿಕರ ಹಣದಿಂದ ಕಟ್ಟಲ್ಪಟ್ಟ ನಡೀತಾ ಇರ್ತಕ್ಕಂಥ ಸಂಸ್ಥೆಗಳು ಎಚ್ಚರ ವಹಿಸ್ತಕ್ಕಂಥದ್ದು ಒಳ್ಳೆಯದು ಅಂತೇಳಿ ನಾನು ತಿಳಿಸೋದಕ್ಕೆ ಬಯಸ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾವು ಹೇಗೆ ವಿಜ್ಞಾನಿಗಳು, ಇಂಜಿನಿಯರ್ಗಳು ಕೂಡ ತಮ್ಮ ವೃತ್ತಿಯಲ್ಲಿ ವಿಜ್ಞಾನವನ್ನ ಮತ್ತು ತಂತ್ರಜ್ಞಾನದ ತತ್ವಗಳನ್ನ ಅನುಸರಿಸುತ್ತಾ ಪರಿಪಾಲಿಸ್ತಾ ವೈಯಕ್ತಿಕ ಜೀವನ ನಂಬಿಕೆಗಳಿಗೆ ಬಂದಾಗ ಹೇಗೆ ಪರಂಪರೆಗೆ ಗುಲಾಮರಾಗ್ತಾರೆ, ತಮ್ಮ ಬೌದ್ಧಿಕತೆಯನ್ನ ಮತ್ತು ಚಿಂತನಾ ಮಾರ್ಗಗಳನ್ನ ಕಳ್ಕೊಳ್ತಾರೆ ಅನ್ನೋದನ್ನ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.